ನಾಗವಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಂಗನಾಥಪುರದಲ್ಲಿ ವಿಶಿಷ್ಟವಾಗಿ ಈದ್ ಮಿಲಾದ್ ಹಬ್ಬ ಆಚರಣೆ ಮಾಡಲಾಯಿತು. ಇಸ್ಲಾಂ ಧರ್ಮದ ಕೊನೆಯ ಪ್ರವಾದಿ ಮಹಮ್ಮದ್ ಸಲಾಲು ಅಲೆ ಯುವ ಸಲಾಮರ ಜನ್ಮದಿನಾಚರಣೆಯನ್ನ ಪ್ರತಿ ವರ್ಷ ಈದ್ ಮಿಲಾದ್ ಎಂಬ ಹೆಸರಿನಲ್ಲಿ ಜಗತ್ತಿನಾದ್ಯಂತ ಮುಸಲ್ಮಾನರು ಆಚರಿಸುತ್ತಾರೆ. ಆದರೆ ರಂಗನಾಥಪುರದಲ್ಲಿ ಮುಸಲ್ಮಾನ್ ಜನಾಂಗದ ಮಕ್ಕಳು ಮಸೀದಿ, ಮದರಸ, ದರ್ಗಾಗಳಲ್ಲಿ ವಿದ್ಯಾಭ್ಯಾಸ ಕಲಿಕೆಯ ನೋಟವನ್ನು ವೀಕ್ಷಿಸಲು ಒಂದು ವೇದಿಕೆ ನಿರ್ಮಾಣ ಮಾಡಿ ಪೋಷಕರ ಮುಂದೆ ಮಕ್ಕಳು ಕಲಿತಿರುವ ಕಲೆಯನ್ನು ಪ್ರದರ್ಶಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಮಕ್ಕಳಿಗೆ ರಂಗನಾಥಪುರದ ಕಮಿಟಿಯಿಂದ ವಿಶೇಷವಾದ ಬಹುಮಾನಗಳನ್ನು ನೀಡಿ ಪ್ರೋತ್ಸಾಹಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಯಜಮಾನರು ಮಾತನಾಡಿ, ನಾವುಗಳು ಹಿಂದೂಸ್ತಾನದಲ್ಲಿ ಹುಟ್ಟಿದ್ದೇವೆ. ನಾವು ಟಿಪ್ಪು ಸುಲ್ತಾನ್ರಂತೆ ರಾಜ್ಯವನ್ನ ಕೋಮು ಸೌಹಾರ್ದತೆ ಇಲ್ಲದೆ ಸುಭಿಕ್ಷೆಯಿಂದ ತಮ್ಮ ತಮ್ಮ ಗ್ರಾಮಗಳಲ್ಲಿ ಸೌಹಾರ್ದತೆಯಿಂದ ಬಾಳಿ ಮಾದರಿಯಾಗಬೇಕೆಂದು ಕಿವಿಮಾತನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಸಲ್ಮಾನ್ ಯುವಕರು ಹಾಜರಿದ್ದರು.
सकता नहीं कोई अमान अल्लाह।
मोहम्मद अवैस, इसके बाद मोहम्मद अवैस स्टेज पर आए अपना।
ताज़ा है। ये हिंदुस्तान, ये हिंदुस्तान हम, ये हिंदुस्तान हमारा है।
ಉದ್ದೇಶ ಏನಿದು?
ನಾವು ಉದ್ದೇಶ ಅಂದರೆ ಇದು ಈದ್ ಮಿಲಾದ್ ಅಂತ ಮಾಡ್ತೀವಿ. ನಾವು ಮಕ್ಕಳದ್ದು ಒಂದು ಜಲ್ಸಾ ಅಂತ ಮಾಡ್ತೀವಿ. ಅವ್ರು ನಾವು ನಮ್ಮ ಗುರುಗಳು ಈದ್ ಮಿಲಾದ್ ಹುಟ್ಟಿದ ದಿವಸ ಅಂತೇಳಿ ನಾವೊಂದು 30-35 ವರ್ಷದಿಂದ ಇದು ಈದ್ ಮಿಲಾದ್ ಅಂತ ಮಾಡ್ಕೊಂಡ್ ಬರ್ತಾ ಇದ್ದೀವಿ.